ಈ ಅಶೋಕ್ ಸಹಜವಾಗಿ ಅವರಿಗೆ ವಿರೋಧ ಪಕ್ಷದ ನಾಯಕತ್ವವನ್ನು ನಿಭಾಯಿಸಲಿಕ್ಕೆ ಆಗದೇ ಇದ್ದಾಗ ಇಂಥದ್ದು ಏನಾದ್ರು ಹೇಳ್ಬೇಕಲ್ಲ. ಹೋಗ್ಲಿ, ನಾನು ಮೊನ್ನೆ ಒಬ್ಬರು ಹೇಳಿದೆ ಮಾಧ್ಯಮ ಸ್ನೇಹಿತರಿಗೆ ಏರ್ಪೋರ್ಟ್, ನಮ್ಮ ಸರ್ಕಾರ ರಚನೆ ಆದ ಇಲ್ಲಿವರೆಗೆ ವಿರೋಧ ಪಕ್ಷ ಕೊಟ್ಟಿರೋ ಮಾಹಿತಿ ಆಧಾರವಾಗಿ ಇಟ್ಕೊಂಡು ನಮ್ಮ ಮೀಡಿಯಾ ಅನಿವಾರ್ಯ ಮಾಡಲೇಬೇಕಾಗುತ್ತೆ, ಮಾಡಿದ್ದಾರೆ. ಯಾವ್ದಾದ್ರು ಒಂದು ಸಕ್ಸಸ್ ಆಗಿದೆಯಾ? ತೋರಿಸಿ ನನಗೆ. ಯಾವ್ದಾದ್ರು ವಿಚಾರ, ರಾಜಕೀಯ ಅಥವಾ ಸರ್ಕಾರ ಅಥವಾ ಪಕ್ಷ, ಯಾವ್ದಾದ್ರು ವಿಚಾರದಲ್ಲಿ ಒಂದು ಸಕ್ಸಸ್ ಆಗಿದ್ರೆ ನಾನು ಕ್ವಶನ್ ಕೇಳಿ, ನಾನು ಅದಕ್ಕೆ ಹೇಳ್ತೀನಿ. ನೋಡಿ, ನಾನೊಂದು ಮಾತಾಡಿದ್ರೆ ಅದು 80-20 ಅಂದ್ರಲ್ಲ, ಒಂದು 60-70% ಸತ್ಯ ಇರುತ್ತೆ. ಏ ಬಿಡೆ, ಅವತ್ತು ಮಾತಾಡಿದ್ರು ಕರೆಕ್ಟ್ ಕಣೆ ಅಂತ. ಹಿಂದೆ ಪತ್ರಿಕೆಯಲ್ಲಿ ರೈಟಿಂಗ್ ಬಂದರೆ ದೇಶದ ರಾಜಕಾರಣನೇ ಗಡ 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 ನಡಬೇಕು, ಅಸೆಂಬ್ಲಿ ಒಳಗಡೆ ಹೋಗಿ ಬರ್ಲಿಕ್ಕೆ ಮಂತ್ರಿಗಳು ನಡುಗೋರು. ಇವತ್ತು ಅವರು ವಿರೋಧ ಪಕ್ಷದ ಮಾತು ಕೇಳ್ಕೊಂಡು ನೀವು ಏನೂ ಮಾಡಂಗಿಲ್ಲ ಪತ್ರಿಕೆಯಲ್ಲಿ ಅಥವಾ ಮೀಡಿಯಾದಲ್ಲಿ ಮಾಡಬೇಕಾಗತ್ತೆ. ಅವರು ನಿಮ್ಮನ್ನು ಸಹ ಇವತ್ತು ಅನುಮಾನಾಸ್ಪದವಾಗಿ ನೋಡುವಂಥ ಪರಿಸ್ಥಿತಿ ಅಂತ ನಾನು ವೈಯಕ್ತಿಕ ತಮಾಷೆಗೆ ಹೇಳ್ತಾ ಇಲ್ಲ, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ಕೆಲವರು ಮಾತನಾಡೋ ರೀತಿನ ನೀವು ಗಂಭೀರವಾಗಿ ತಗೊಳ್ಳದೇ ಇದ್ದರೆ ಈ ಥರದ್ದೆಲ್ಲ ಆಗ್ತದೆ. ಈಗ ನಾನು ಹೇಳಿಕೆ ಕೊಡ್ತೀನಿ, ಮಂಡ್ಯದಲ್ಲಿ ಬಂದಾಗ ನಾನು ಮಂತ್ರಿಯಾಗಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀನಿ, ನಾನು ಹೇಳಿಕೆ ಕೊಡೋದ್ರಲ್ಲಿ ಯಾವುದಾದ್ರೂ ಈ ಥರದ ಲಘುವಾಗಿ ಹೇಳ್ತಕ್ಕಂಥದ್ದು ಯಾವ್ದಾದ್ರು ಒಂದಿದ್ರೆ ಹೇಳಿ.